ಕೆಲವೊಮ್ಮೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೇ ಇರ್ತೀವಿ, ಆದರೂ ಅದು ಫಲವನ್ನು ನೀಡಲ್ಲ. ಯಾಕೆ ಅಂತಂದರೆ ಅದರಲ್ಲಿ ನಮಗೆ ಶ್ರದ್ಧೆ ಇರಲ್ಲ, ನಿಜವಾಗಿಯೂ ಕೂಡ ಶ್ರದ್ಧೆ ಇರಲ್ಲ, ಅದಕ್ಕೆ ಅದು ಕೆಲಸವನ್ನು ಮಾಡಲ್ಲ. ಶ್ರದ್ಧೆಯಿಂದ ಮಾಡಿದ್ರೆ ಅದು ಖಂಡಿತ ಫಲವನ್ನು ಕೊಟ್ಟೇ ಕೊಡುತ್ತೆ. ಇದನ್ನು ಕೃಷ್ಣ ಪರಮಾತ್ಮ ಎಲ್ಲರಿಗೂ ಕೂಡ ಫಲವನ್ನು ನೀಡುವಂಥವನು ಶ್ರೀಕೃಷ್ಣ ಪರಮಾತ್ಮ. ಅವನು ಇದನ್ನು ಪ್ರತಿಜ್ಞಾಪೂರ್ವಕವಾಗಿ ಭಗವದ್ಗೀತೆಯಲ್ಲಿ ತಿಳಿಸಿದ್ದಾನೆ. ಅಶ್ರದ್ಧೆಯ ಹುತಂ ದತ್ತಂ ತಪಸ್ತಪ್ತಂ ಕೃತಂ ಚ ಯತ್. ಏನು ಬೇಕಾದರೂ ಮಾಡಿ, ನೀವು ಹೋಮ ಮಾಡಿ, ಜಪ ಮಾಡಿ, ತಪಸ್ಸನ್ನು ಮಾಡಿ, ನಾಮಲೇಖನ ಮಾಡಿ, ಅಶ್ರದ್ಧೆಯ ಶ್ರದ್ಧೆ ಅಶ್ರದ್ಧೆಯಿಂದ ಮಾಡಿದ್ರೆ ಅದು ವ್ಯರ್ಥ. ಅಸದಿತ್ಯುಚ್ಯತೆ ಪಾರ್ಥ ನಚ ತತ್ ಪ್ರೇತ್ಯನೋ ಹ್ಯ ಇಹ ಅಂತ. ಅದು ಅಸತ್ ಅಂತ ಕೃಷ್ಣ ಹೇಳ್ತಾನೆ. ಯಾವುದನ್ನು ನಾವು ಅಶ್ರದ್ಧೆಯಿಂದ ಮಾಡಿರ್ತೀವೋ ಅದಕ್ಕೆ ಏನೂ ಫಲ ಇಲ್ಲ, ಅದು ವ್ಯರ್ಥ. ನಚ ತತ್ ಪ್ರೇತ್ಯನೋ ಇಹ, ಸತ್ತ ಮೇಲೂ ಅದು ಫಲವನ್ನು ಕೊಡಲ್ಲ, ಈ ಲೋಕದಲ್ಲೂ ಫಲವನ್ನು ಕೊಡಲ್ಲ. ನಾವು ಏನೇ ಮಾಡಿದ್ರೂ ಅದಕ್ಕೆ ಒಂದು ಶ್ರದ್ಧೆ ಬೇಕು. ಮಕ್ಕಳಲ್ಲಿ ನಾವು ಶ್ರದ್ಧೆ ಇಲ್ಲ ಆದರೂ ಕೂಡ ಮಾಡಿಸ್ತೀವಲ್ಲ ಅಂತ ನಿಮ್ಗೆ ಅನಿಸುತ್ತೆ, ಆದರೆ ಅದು ಸಣ್ಣ ಮನಸ್ಸು, ಅದಕ್ಕೆ ಶ್ರದ್ಧೆ ಹುಟ್ಟೋದೇ ನಾವು ಮಾಡಿಸೋದ್ರಿಂದ. ನಮ್ಮ ಉದ್ದೇಶ ಶ್ರದ್ಧೆ ಹುಟ್ಟಬೇಕು ಅಂತ ನಮಸ್ಕಾರವನ್ನು ಮಾಡಿಸ್ತೀವಿ ಬಲವಂತವಾಗಿ. ಹಾಗೆ ದೇವಸ್ಥಾನಗಳಿಗೆ ಹೋದಾಗ ಪ್ರದಕ್ಷಿಣೆ ಮಾಡುವಂತೆಲ್ಲ ಹೇಳ್ತೀವಿ, ಮುಂದೆ ಶ್ರದ್ಧೆ ಹುಟ್ಟಬೇಕು ಅಂತ ಉದ್ದೇಶ. ಆ ಬಾಲ್ಯದಲ್ಲಿ ನಾವು ಸಂಸ್ಕಾರ ಕೊಡದೇ ಇದ್ದರೆ ದೊಡ್ಡವರಾದ ಮೇಲೆ ಅವರಿಗೆ ಶ್ರದ್ಧೆನೇ ಬರಲ್ಲ. ಆದ್ದರಿಂದ ಅನೇಕರಿಗೆ ಇವತ್ತಿನ ದಿವಸ ಯಾಕೆ ಫಲ ಸಿಗ್ತಾ ಇಲ್ಲ ಅಂದರೆ ನಾವು ಆ ವಿಷಯದಲ್ಲಿ ಶ್ರದ್ಧೆಯನ್ನು ಬೆಳೆಸಿಕೊಂಡಿಲ್ಲ. ಹಾಗಿದ್ರೆ ನಮಗೆ ಶ್ರದ್ಧೆ ಎಲ್ಲೋ ಬೇರೆ ಕಡೆ ಇದೆ, ಅಲ್ಲೇ ನಾವು ಪ್ರಯತ್ನವನ್ನು ಮಾಡಬೇಕು, ಆವಾಗ ಅಲ್ಲಿ ನಮಗೆ ಫಲ ಸಿಗುತ್ತೆ. ಕೆಲವರು ಒಳ್ಳೆಯ ಕಡೆ ಬರೋದೇ ಇಲ್ಲ, ಅವರು ಮಾಟ ಮಂತ್ರ ಅವುಗಳಿಂದಲೇ ನನ್ನೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಹಾಗೇ ಹೋಗ್ತಿರ್ತಾರೆ ಅವರು. ಅವ್ರಿಗೆ ಅದರಲ್ಲೇ ಶ್ರದ್ಧೆ ಇರುತ್ತೆ. ಅವ್ರು ಅಪ್ಪಿತಪ್ಪಿ ಗುರುರಾಯರ ಹತ್ರ ಅಥವಾ ಹರಿವಾಯು ಗುರುಗಳ ಹತ್ರ ಅವ್ರು ಬರಲ್ಲ. ಅವರು ಅವರು ಈ ಮಾಂತ್ರಿಕರ ಹತ್ರನೇ ಅವ್ರು ಹೋಗ್ತಾರೆ, ಅವರು ಅಲ್ಲೇ ಪರಿಹಾರವನ್ನು ಮಾಡ್ಕೊಳ್ತಾರೆ, ಅದನ್ನೇ ನಂಬುತ್ತಾರೆ, ಅದನ್ನೇ ಅವ್ರು ಇನ್ನೊಬ್ರಿಗೂ ಹೇಳ್ತಾರೆ. ಅವರು ಹಾಗೆ ತಾಮಸ ಶಕ್ತಿನ ಉಪಾಸನೆ ಮಾಡಿ ಕೊನೆಗೆ ಅಲ್ಲೇ ಹೋಗ್ತಾರೆ, ಅವರು ಆ ತಾಮಸ ಶಕ್ತಿಗಳ ಹತ್ರನೇ ಹೋಗ್ತಾರೆ. ಇನ್ನು ಕೆಲವರು ರಾಜಸ ಶಕ್ತಿಗಳನ್ನು ಉಪಾಸನೆ ಮಾಡಿ ಅಲ್ಲಿ ಹೋಗ್ತಾರೆ. ಇನ್ನು ಕೆಲವರು ಯಾರು ನಿಜವಾಗಿಯೂ ಕೂಡ ಸಾತ್ವಿಕರಿದ್ದಾರೋ ಅಂತಹವರು ಈ ಹರಿವಾಯು ಗುರುಗಳ ಬಳಿ ಬಂದು ಅವರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಪರಿಹಾ ಪರಿಹಾರ ಮಾಡಿಕೊಳ್ತಾರೆ. ಎಲ್ಲ ಕಡೆಯೂ ಪರಿಹಾರ ಸಿಗೋದು ಸಿಕ್ಕೇ ಸಿಗುತ್ತೆ. ಎಲ್ಲ ಕಡೆಯೂ ಕೂಡ ಪರಿಹಾರವನ್ನು ನೀಡುವಂಥವನು ಒಬ್ಬನೇ, ಅವನೇ ದೇವರು. ಆದರೆ ಯಾವ ಮಾರ್ಗದಲ್ಲಿ ನಾವು ಹೋಗ್ತೀವಿ ಅದೇ ನಾವಾಗ್ತೀವಿ.
ಹಾಗಾಗಿ ಇಲ್ಲಿ ನಮಗೆ ಎಲ್ಲಿ ಶ್ರದ್ಧೆ ಇರುತ್ತೋ ಅಲ್ಲಿ ಮಾತ್ರ ಅದು ಫಲ ಸಿಗುತ್ತೆ. ನಾವು ಶ್ರದ್ಧೆ ಇಲ್ಲದೆ ಯಾವ ಕೆಲಸವನ್ನು ಕೂಡ ಮಾಡಬಾರ್ದು. ಈಗ ನಾಮಲೇಖನ ವಿಷಯದಲ್ಲಿ ಕೆಲವರಿಗೆ ಫಲ ಸಿಕ್ಕಿಲ್ಲ, ಅವರು ಇಲ್ಲ ನಮಗೆ ಶ್ರದ್ಧೆ ಇದೆ ಆದರೂ ಕೂಡ ನಮಗೆ ಫಲ ಸಿಕ್ಕಿಲ್ಲ ಅಂತ ಅವರು ಹೇಳ್ಬೋದು. ಆದರೆ ನಿಜವಾದ ಶ್ರದ್ಧೆ ಅಂದ್ರೇನು? ನಿಜವಾಗಿಯೂ ಕೂಡ ಶ್ರದ್ಧೆ ಇರೋರು ಹೇಗೆ ಇರ್ತಾರೆ, ಅದು ಅವ್ರಿಗೆ ಅದು ಹೇಗೆ ವರ್ಕೌಟ್ ಆಗುತ್ತೆ, ಅವ್ರಿಗೆ ಅದು ಹೇಗೆ ಫಲ ಸಿಗುತ್ತೆ, ಆ ಒಂದು ವ್ಯತ್ಯಾಸ ಇವ್ರಿಗೆ ಗೊತ್ತಿರಲ್ಲ. ಆದ್ದರಿಂದ ಭ್ರಾಂತರಾಗಿರ್ತಾರೆ. ನಿಜವಾಗಿಯೂ ಕೂಡ ಅವರು ಶ್ರದ್ಧೆಯನ್ನು ಬೆಳೆಸಿಕೊಂಡಿರೋದಿಲ್ಲ. ಶ್ರದ್ಧೆಯನ್ನು ಅವರು ಬೆಳೆಸಿಕೊಂಡ್ರೆ ಎಂಥವರಿಗೂ ಕೂಡ ಫಲ ಸಿಗುತ್ತೆ. ಆದ್ದರಿಂದ ನಮಗೆ ಮೊದಲು ಶ್ರದ್ಧೆ ಬಹಳ ಮುಖ್ಯ. ಶ್ರದ್ಧೆಯನ್ನು ನಾವು ಬೆಳೆಸ್ಕೊಳ್ಬೇಕು. ಶ್ರದ್ಧೆಯನ್ನು ಬೆಳೆಸಿಕೊಂಡು ನಾವು ಆ ಕೆಲಸಗಳನ್ನು ಮಾಡಬೇಕು. ಶ್ರದ್ಧೆ ಇಲ್ಲದೆ ಯಾವ ಕೆಲಸಗಳನ್ನು ಕೂಡ ಮಾಡಬಾರ್ದು. ಅದರಿಂದ ಯಾವ ಉಪಯೋಗವೂ ಕೂಡ ಇಲ್ಲ. ಹಾಗೆ ನಾವು ಏನನ್ನು ಮಾಡಬೇಕಾದರೂ ಕೂಡ ಅಲ್ಲಿ ನಮಗೂ ಆ ಕೆಲಸಕ್ಕೂ ಸಂಬಂಧ ಇದೆಯಾ ಅನ್ನೋದನ್ನು ಕೂಡ ನಾವು ಪ್ರಶ್ನೆಯನ್ನು ಮಾಡ್ಕೊಳ್ಬೇಕು. ಕೆಲವೊಮ್ಮೆ ನಮಗೆ ಎಲ್ಲಿ ಶ್ರದ್ಧೆ ಇದೆ ಎಲ್ಲಿ ಶ್ರದ್ಧೆ ಇಲ್ಲ ಅಂತಲೇ ನಮಗೆ ವಿಭಾಗ ಮಾಡ್ಕೊಳ್ಳಿಕ್ಕೆ ಬರಲ್ಲ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಹಳೆಯ ಜೀವನವನ್ನು ಅನೇಕ ರೀತಿಯಲ್ಲಿ ಪುನಃ ಪುನಃ ವಿಚಾರ ಮಾಡಿ ಯಾವುದ್ರಲ್ಲಿ ನಂಗೆ ಶ್ರದ್ಧೆ ಇದೆ ಅಂತ ನಮ್ಮನ್ನೇ ನಾವು ವಿಮರ್ಶೆ ಮಾಡ್ಕೊಳ್ಬೇಕು. ಅದನ್ನೇ ಆತ್ಮವಿಮರ್ಶೆ ಅಂತ ಕರೀತಾರೆ. ಇಲ್ಲದೇ ಇದ್ದರೆ ನಾವು ಗುರುರಾಯರ ಬಳಿ ಪ್ರ ಪತ್ರ ಬರೆದು ಕೇಳಬೇಕು, ನನಗೆ ಎಲ್ಲಿ ಕೈ ಹಾಕಿದ್ರೆ ಕೆಲಸ ಆಗುತ್ತೆ ತಾವು ತಿಳಿಸಿ ಅಂತ. ಆವಾಗ ಕೆಲವು ದಿವಸಗಳಲ್ಲಿ ನಮಗೆ ಸ್ಫುರಣ ಆಗೋದು. ಒಂದು ದಿವಸ ನೀವು ಪತ್ರ ಬರೀರಿ ಕೆಲಸ ಆಗಲ್ಲ, ಮರು ದಿವಸನೂ ಬರೀರಿ, ಅದ್ರ ಮರು ದಿವಸನೂ ಬರೀರಿ, ಹೀಗೆ ನಿತ್ಯ ಬೇಕಾದ್ರೆ ಅದಕ್ಕೆ ಒಂದು ಪುಸ್ತಕ ಇಟ್ಟರೂ ಪರವಾಗಿಲ್ಲ. ನಿಮ್ಗೆ ಒಂದಲ್ಲ ಒಂದು ದಿವಸ ನಿಮಗೆ ಎಲ್ಲಿ ಶ್ರದ್ಧೆ ಇದೆ, ಎಲ್ಲಿ ನೀವು ಸೇವೆ ಮಾಡಿದ್ರೆ ಕೆಲಸ ಆಗುತ್ತೆ ಅನ್ನೋದು ಸೂಚನೆ ಸಿಗುತ್ತೆ. ಆಮೇಲೆ ನೀವು ಅಲ್ಲಿ ಮಾಡಿದ್ರೆ ನಿಮಗೆ ಕೂಡಲೇ ಫಲ ಸಿಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದೇ ವಿಷಯದಲ್ಲಿ ಕೆಲಸ ಆಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಕೆಲಸಗಳಾಗುತ್ತೆ. ಈ ಒಂದು ಆತ್ಮವಿಮರ್ಶೆಯನ್ನು ಮಾಡಿಕೊಂಡು ನಾವು ನಮ್ಮ ನಮ್ಮ ಇಷ್ಟಾರ್ಥಗಳಲ್ಲಿ ನಾವು ಮುಂದೆ ಒರೆದಾಗ ಆಗ ನಮಗೆ ಅದು ಪ್ರಾಪ್ತವಾಗುತ್ತೆ ಎಂಬುದಾಗಿ ಹೇಳ್ತಾ, ಇವತ್ತಿನ ದಿವಸ ಸಮಂತ ಹೆಚ್ ಎಸ್ ಇವರು ಶಿವಮೊಗ್ಗದಿಂದ ಮಾತನಾಡ್ತಾರೆ. ಒಂದು ಲಕ್ಷ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಇವರು ಅತ್ಯಂತ ಸಂತೋಷ ಸಂಭ್ರಮದಿಂದ ರಾಯರ ನಾಮಲೇಖನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರು ತಮ್ಮ ಅನುಭವವನ್ನು ನಮ್ಮ ಮುಂದೆ ಹೇಳ್ತಾರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ಶಮಂತ ಎಚ್ ಎಸ್, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಹಾರನಹಳ್ಳಿ ಗ್ರಾಮ ವಾಸ. ನಾನು PARIMALA GRANTHA ಎಂಬ ಎಂಬಂತಹ ಯೂಟ್ಯೂಬ್ ಚಾನಲ್ನಲ್ಲಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನದ ಬಗ್ಗೆ ಬೆಮ್ಮತ್ತಿ ವೆಂಕಟೇಶಾಚಾರ್ಯರು ಅದರ ಪ್ರವಚನವನ್ನ ನೀಡುತ್ತಿದ್ದರು. ಅದನ್ನ ಗಮನಿಸಿ ನಾನು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನ ನಾನು ಬರೆಯಬೇಕೆಂದು ಸಂಕಲ್ಪ ಮಾಡಿ ಇಪ್ಪತ್ತೆಂಟು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಐದು ಎರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನ ಲಕ್ಷ್ಮೀ ನರಸಿಂಹ ಕುಲದೇವರ ಶ್ರೀ ಶಾರದಾ ಮಾತೆಯ ಸೀತಾಪತಿ ಶ್ರೀ ರಾಮಚಂದ್ರ ಗುರುರಾಯರ ಅನುಗ್ರಹದಿಂದ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಮುಗಿಸಿದ್ದೇನೆ. ಇದಕ್ಕೆಲ್ಲ ನನ್ನ ತಂದೆ ತಾಯಿಗಳ ಸಹಕಾರವು ಸಿಕ್ಕಿತು. ನಂತರದಲ್ಲಿ ನನ್ನ ತಂಗಿ ಭಾವನವರೊಂದಿಗೆ ಮಂತ್ರಾಲಯ ಗುರುಗಳ ದರ್ಶನವನ್ನ ಮಾಡಿ ಗುರು ರಾಯರ ಅನುಗ್ರಹವನ್ನ ಪಡೆದು ನಂತರದಲ್ಲಿ ಸುಬುಧೇಂದ್ರ ತೀರ್ಥರ ಅನುಗ್ರಹವನ್ನ ಪಡೆದು ಗುರುಗಳ ಅನುಗ್ರಹಕ್ಕೆ ಪಾತ್ರನಾಗಿದ್ದೇನೆ. ಎಲ್ಲರೂ ಸಹ ಶ್ರೀ ರಾಘವೇಂದ್ರ ನಾಮ ಲೇಖನವನ್ನ ಬರೆದು ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ತಮ್ಮ ಇಷ್ಟಾರ್ಥಗಳನ್ನ ಪಡೆಯುವ ಮೂಲಕವಾಗಿ ಕಷ್ಟ ಕಾರ್ಪಣ್ಯಗಳನ್ನ ಕಳೆದು ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಎಲ್ಲರಲ್ಲಿಯೂ ವಿನಂತಿಸಿಕೊಳ್ಳುತ್ತೇನೆ. ಶ್ರೀ ಕೃಷ್ಣ ಅರ್ಪಣಮಸ್ತು.
ಇಲ್ಲಿಯ ತನಕ ತಾವು ಕೇಳಿದಂತೆ ಎಚ್ ಎಸ್ ಸಮಂತ್ ಇವರು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ. ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಉಂಟು ಮಾಡಲಿ. ನೀವು ಕೂಡ ರಾಯರ ನಾಮಲೇಖನ ಯಜ್ಞದಲ್ಲಿ ತೊಡಗಿಕೊಳ್ಳಿರಿ. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.